Audio Jungle.
ಬೆಳಗಾವಿ ಲೋಕಾಯುಕ್ತರ ಬಲೆಗೆ ಸಿಕ್ಕ THO ಸಂಜಯ್ ಡುಮ್ಮಗೋಳ, ಸಹಾಯಕ ಶಂಭು ರಾಚನ್ನವರ್. ಹೌದು ವೀಕ್ಷಕರೇ, ಬೆಳಗಾವಿ ನೆಹರು ನಗರದ ಕರಡಿ ಆಯುಷ್ ಆಸ್ಪತ್ರೆ ತಪಾಸಣೆ ನಡೆಸುವ ನೆಪದಲ್ಲಿ ಕಾನೂನಾತ್ಮಕ ಬ್ಲಾಕ್ಮೇಲ್ ಮೂಲಕ ಹಣ ಕೇಳಲು ಯತ್ನಿಸಿದ ಬೆಳಗಾವಿ ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಡಾಕ್ಟರ್ ಸಂಜಯ್ ಡುಮ್ಮಗೋಳ, ಸಹಾಯಕ ಶಂಭು ರಾಚನವರ್ ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ನನ್ನ ಲೋಕಾಯುಕ್ತರು ರೆಡ್ ಹ್ಯಾಂಡ್ ಆಗಿ ಹಿಡಿದು ವಶಕ್ಕೆ ಪಡೆದಿದ್ದಾರೆ. THO ಸಂಜಯ್ ಡುಮ್ಮಗೋಳ ಹಾಗೂ ಅವರ ಸಹಾಯಕ ಶಂಭು ರಾಚನವರ್ ಸೇರಿ ಬೆಳಗಾವಿಯ ನೆಹರು ನಗರದ ಡಾಕ್ಟರ್ ವಿನಾಯಕ ಕರಡಿಯವರ ಆಸ್ಪತ್ರೆ ಪರಿಶೀಲನೆಗಾಗಿ ಭೇಟಿ ನೀಡಿದ್ದು, ಆಸ್ಪತ್ರೆ ಪರಿಶೀಲನೆ ನೆಪದಲ್ಲಿ ದಾಳಿ ಮಾಡಿ ನ್ಯೂನತೆಗಳನ್ನ ಕಂಡುಕೊಂಡಿದ್ದೇವೆ ಎಂದು ಆಸ್ಪತ್ರೆ ವೈದ್ಯರು ಆದ ಡಾಕ್ಟರ್ ವಿನಾಯಕ ಕರಡಿ ಅವರ ಮೇಲೆ ಕಾನೂನು ಕ್ರಮದ ಎಚ್ಚರಿಕೆ ನೀಡಿ ಬಂದಿದ್ರಂತೆ. ಡಾಕ್ಟರ್ ವಿನಾಯಕ ಕರಡಿ ಅವರಿಗೆ ದಿನಾಂಕ ಮೇ ಇಪ್ಪತ್ತ ಎಂಟರಂದು ಕರೆ ಮಾಡಿ ಬೆಳಗಾವಿಯ ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಕರೆಸಿಕೊಂಡು ನೋಟಿಸ್ ನೀಡೋದ್ರ ಜೊತೆಗೆ ನೋಟಿಸ್ ಪ್ರಕಾರ ಕ್ರಮ ತೆಗೆದುಕೊಳ್ಳದೆ ಇರಲು ಮೂವತ್ತು ಸಾವಿರ ಹಣದ ಬೇಡಿಕೆ ಇಟ್ಟಿದ್ರು ಅಂತ ಡಾಕ್ಟರ್ ವಿನಾಯಕ ಕರಡಿ ಅವರಿಂದ ದೂರು ದಾಖಲಿಸಿಕೊಂಡ ಲೋಕಾಯುಕ್ತ ಪೊಲೀಸರು ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇನ್ಸ್ಪೆಕ್ಟರ್ ನಿರಂಜನ್ ಪಾಟೀಲ್ ನೇತೃತ್ವದಲ್ಲಿ ದಾಳಿ ಮಾಡಿದಾಗ ಬೆಳಗಾವಿ THO ಸಂಜಯ್ ಡುಮ್ಮಗೋಳ ಅವರ ಸಹಾಯಕ ಶಂಭು ರಾಚನವರ್ ಎಂಬಾತ ರೆಡ್ ಹ್ಯಾಂಡ್ ಆಗಿ ಹಣದ ಸಮೇತ ಲೋಕಾಯುಕ್ತರಿಗೆ ಬಲೆಗೆ ಸಿಕ್ಕಿದ್ದಾನೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಎನ್ ಹೂಗಾರ್ ಬೆಳಗಾವಿ ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಮಹೇಶ್ ಕೋಣಿ ಅವರನ್ನ ಸಂಪರ್ಕಿಸಿದ್ದು, ಲೋಕಾಯುಕ್ತರ ವರದಿಗಾಗಿ ಕಾಯುತ್ತಿದ್ದೇವೆ, ವರದಿ ಅನುಸಾರ ಕ್ರಮ ತೆಗೆದುಕೊಳ್ತೀವಿ ಎಂದು ತಿಳಿಸಿದ್ದಾರೆ.
ನೇರವಾಗಿ ಲೋಕಾಯುಕ್ತರ ಸಿಕ್ಕಿದ್ದಾರೆ ಸರ್.
ಹ್ಞೂ.
ಆದರೂ ಕೂಡ ಎನ್ಕ್ವೈರಿ ಸ್ಟಾರ್ಟ್ ಕೂಡ ಇದೆ. ಹೀಗಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸೊ ನಿನ್ನೆ ಸಾಯಂಕಾಲ ನನ್ನ ಗಮನಕ್ಕೆ ಬಂದಿತ್ತು.
ಹಾಂ.
ಅದು ನಮ್ಮ ಇವರು ಲೋಕಾಯುಕ್ತವರು ನಮ್ಮ ತಾಲೂಕಾ ಆಫೀಸ್ಗೆ ವಿಸಿಟ್ ಮಾಡಿದಾಗ ಅಲ್ಲಿ ಇರುವಂಥ ಯಾರೋ ಶಂಭು ಅಂತ ಹೇಳಿ ಒಬ್ಬ ಸ್ಟಾಫನ್ನು ರೆಡ್ ಹ್ಯಾಂಡಾಗಿ ಹಿಡಿದಾರೆ ಅಂತ ಹೇಳಿದ್ದಾರೆ.
ಹಾಂ. ಎಸ್.
ಆ ಹೊತ್ತಿನಾಗ ಅಲ್ಲಿ ಟಿ ಎಚ್ ಅವರು ಮೋಸ್ಟ್ಲಿ ಇರಲಿಕ್ಕಿಲ್ಲ ಅವರು.
ಹ್ಞೂ.
ಸೊ ರೆಡ್ ಹ್ಯಾಂಡಾಗಿ ಹಿಡಿ ಹಿಡಿದುಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ನಮಗೆ ಸಾಯಂಕಾಲ ಅದ್ರ ಬಗ್ಗೆ ಮಾಹಿತಿ ಬಂತು. ನಾನು ಎನ್ಕ್ವೈರಿ ಮಾಡಿ ನೋಡಿದೆ. ಅದರಲ್ಲಿ ಮಾಹಿತಿ ಯಾವುದೋ ಪ್ರೈವೇಟ್ ಹಾಸ್ಪಿಟಲ್ದವ್ರದ್ದು ಕಡೆಯಿಂದ ದುಡ್ಡು ತೊಗೋಕೆ ಬಂದಿದೆ. ಸೊ ಅದ್ರ ಬಗ್ಗೆ ನಾನು ಬೆಳಗ್ಗೆಯಿಂದ ಬಂದ್ಬಿಟ್ಟು ಅದನ್ನೇ ನಾನು ಕೂಲಂಕುಷವಾಗಿ ಅದ್ರ ಬಗ್ಗೆ ನಾನು ಎನ್ಕ್ವೈರಿ ಮಾಡ್ತಾ ಮಾಡ್ತಾ ಇದ್ದೀನಿ ನಾನು.
ಓಕೆ.
ಯಾಕೆ, ಏನು ಏನಾಗಿದೆ, K P M E K P M E visit ಮಾಡೋದು ಎಲ್ಲ, ಅಲ್ಲಿ ಇನ್ಸ್ಪೆಕ್ಷನ್ ಮಾಡೋದು, ಮತ್ತು ಅಲ್ಲಿಂದ ಇದು ಮಾಡಿ ನಮ್ಮ ಪ್ರಪೋಸಲ್ ಕಳಿಸೋದು, ಅದು ಸಕ್ಷಮ ಅಧಿಕಾರಿ ಎಲ್ಲ ಟಿ ಎಚ್ ಆಗ್ತಾರೆ.
ಹಾಂ. ಎಸ್.
ಸೊ ಸರ್ವಸಾಧಾರಣ ನಮ್ಮಲ್ಲಿ ಎರಡು ಸಾವಿರ ಹಾಸ್ಪಿಟಲ್ಸ್ ಥ್ರೂ ಔಟ್ ನಮ್ಮ ಜಿಲ್ಲೆ ತುಂಬ ಇದೆ. ಹೊಸ ಹಾಸ್ಪಿಟಲ್ಸ್ ಯಾವಾಗ ಬಂದರೆ ಅದು ಟಿ ಎಚ್ ಅವ್ರು ಇನ್ಸ್ಪೆಕ್ಷನ್ ಮಾಡಿ ಅದು ಫಿಟ್ ಇದೆ ಅಂತ ಹೇಳಿ ನಮ್ಗೆ ಕಳಿಸ್ಕೊಡ್ತಾರೆ.
ಹಾಂ.
ಸೊ ಆ ಟೈಮ್ನಾಗ ಇನ್ಸ್ಪೆಕ್ಷನ್ ಟೈಮ್ ಟೈಮ್ ಟೈಮ್ನಾಗ ಮಾಡೋದು ಮುಂದೆ ಹಣ ಡಿಮಾಂಡ್ ಮಾಡಿದರು ಅಂತ ಹೇಳಿ ನೋಟಿಸ್ ಕೊಟ್ಟಿದ್ದರು, ಹಣ ಡಿಮಾಂಡ್ ಮಾಡಿದರು ಅಂತ ಹೇಳಿ ನಾನು ಮಾಧ್ಯಮದಲ್ಲಿ ಓದಿದ್ದೀನಿ.
ಹ್ಞೂ.
ಇವಾಗ ನಾವು ಅದನ್ನು ಅದನ್ನು ಅನ್ಕೊ ಎನ್ಕ್ವೈರಿ ಮಾಡೋ ಸಂಬಂಧ ಇದಕ್ಕೆ ನಾನು ನಮ್ಮ ಟೀಮ್ ಒಬ್ಬರು ಕಳಿಸಿದ್ದೀನಿ. ಈಗ ಇನ್ನೊಂದು ಲೋಕಾಯುಕ್ತದಿಂದ ನಂಗೆ ಕಾಲ್ ಬಂದಿತ್ತು, ಹಿಂಗೆ ನಾವು ವಿಸಿಟ್ ಹಿಂಗೆ ಹಂಗೆ ಇದು ಮಾಡಿದ್ದೀವಿ, ನಾವು ನೋಟಿಸ್ ಇಶ್ಯೂ ಮಾಡಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ ಅಂತಂದರೆ.
ಹಾಂ,
ಸೊ ಅದಕ್ಕೆ ಅವರಿಂದ ಏನು ರಿಪೋರ್ಟ್ ಬರ್ತಾರೆ ನಾನು ವೇಟ್ ಮಾಡ್ತಾ ಇದ್ದೀನಿ ಈಗ.
ಈಗ
ಸೊ ಇದು ಆಲ್ಮೋಸ್ಟ್ ನಮ್ಮ ಸರ್ಕಾರ ಸರ್ಕಾರ ಗಮನಕ್ಕೂ ಬಂದಿದೆ.
ಹ್ಞೂ
ಸೊ ಸರ್ಕಾರದಿಂದ ಮಾಹಿತಿ ಕೇಳಿದ್ದಾರೆ.
ಹ್ಞೂ
ಸೊ ಅದಕ್ಕೆ ನಾನು ಇವರು ಕನ್ಸರ್ನ್ ಏನು ಇವರು ಇವ್ರು ಏನದಾರಲ್ಲ, ಯಾರು ನಮ್ಮ ಶಂಭು ಏನು ಸಿಕ್ಕಿದಾರಲ್ಲ, ಎಫ್ I Lokayukta ವರದಿ ಬಂದ ತಕ್ಷಣ ಅವ್ರನ್ನ ನಾವು ಸಸ್ಪೆನ್ಷನ್ ಮಾಡ್ತೀನಿ. ಮುಂದಿನ ಡಾಕ್ಟರ್ ಇನ್ವಾಲ್ವ್ಮೆಂಟ್ ಅದು ಏನು ಕಂಡು ಬಂದರೆ ಅದನ್ನು ನಾವು ನಮ್ಮ ಮೇಲಿನ ಕಮಿಷನರ್ ಗಮನಕ್ಕೆ ತೊಗೊಂಬರ್ತೀವಿ. ಸೊ ಕಮಿಷನರ್ ಅವರು ಅಂದರೆ ಇವಾಗ ಕಮಿಷ ಲೋಕಾಯುಕ್ತ ಅವರು ಏನು ರಿಪೋರ್ಟ್ ಕೊಡ್ತಾರಲ್ಲ ಅದ್ರ ಮೇಲೆ ಮುಂದೆ ಕ್ರಮ ತಗೋತೀನಿ ಅಂತ ಹೇಳಿ ಬಯಸ್ತೀನಿ ನಾನು.
ಸರ್, ಆಸ್ಪತ್ರೆಯಲ್ಲಿ ನ್ಯೂನ್ಯತೆ ಇಲ್ಲತ್ತ ಅಂತ ನೋಟಿಸ್ ಕೊಡ್ತೀನಿ ಅಂತ ಹೇಳಿ ಇವ್ರನ್ನ ಡಾಕ್ಟರ್ನ ಕರೆಸಿದಾರಂತ ಇರೋದು ಸರ್.
ಹ್ಞೂ
ನ್ಯೂನ್ಯತೆ ಇರದೇ ಇರೋ ನೋಟಿಸ್ ಕೂಡ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸರ್ ಇವರು ಟಿ ಎಚ್ ಒ.
ಇಲ್ಲ, ಅದು ನಾನು ಗಮನಕ್ಕೆ ಬಂದಿದೆ. ಪೇಪರಲ್ಲಿ ಅಥವಾ ನಮ್ಮ ಇದ್ರೆ ಅಲ್ಲೆಲ್ಲ ಯೂಟ್ಯೂಬ್ ಮಾಧ್ಯಮದಲ್ಲಿ ಎಲ್ಲ ಬಂದಿದೆ, ನೀನು ನೋಡಿದ್ದೀನಿ.
ಹಾಂ ಸರ್.
ನೋಟಿಸ್ ಕೊಟ್ಟಿದ್ದರು, ನೋಟಿಸ್ ಕೊಟ್ಟು ಮರುದಿನ ಕರೆದ್ಬಿಟ್ಟು ಹಿಂಗೆ ಹಣ ಡಿಮಾಂಡ್ ಮಾಡಿದ್ರು ಅಂತ ಕೇಳಿದರು.
ಹಾಂ,
ಸೊ ಡಿಮಾಂಡ್ ಆ ಟೈಮ್ನಾಗ ದುಡ್ಡು ಕೊಡೋ ಮುಂದೆ ಸೊ ಅವಾಗ ಆಫೀಸಲ್ಲಿ ನಮ್ಮ ಕನ್ಸರ್ನ್ಡ್ ಶಂಭು ಅಂತ ಶಂಭು ಅಂತ ಏನೋ ಇದ್ದಾರಲ್ಲ, ಅವ್ರದ್ದು ದುಡ್ಡು ತೊಗೊಂಬಂದು ಏನೋ ಅವ್ರು ಅರೆ ಇದು ಮಾಡಿದ್ದಾರೆ. ಸೊ ಅದು ಅವ್ರು ಅರೆಸ್ಟ್ ಮಾಡಿದ್ದಾರೆ. ಸೊ ಇಷ್ಟಿಷ್ಟು ಮಾಹಿತಿ ನಾನು ಲೋಕಾಯುಕ್ತ ನಮ್ಗೆ ಕಾಲ್ ಮಾಡಿ ಹೇಳಿದ್ದಾರೆ, ಏನೋ ಮಾಡಿದ್ದೀವಂತೆ. ಸೊ ಅವ್ರದ್ದು ವರದಿ ನಾನು ವೇಟ್ ಮಾಡ್ತಾ ಇದ್ದೀನಿ. ಸೊ ಈ ಕನ್ಸರ್ನ್ ಕ್ಲರ್ಕ್ ಮೇಲೆ ನಾವು ಆ್ಯಕ್ಷನ್ ತೊಗೋತಾ ಇದ್ದೀನಿ. ಅದಕ್ಕೆ ಸತ್ಯಸಾಂಶ ಏನಿದೆ ನೋಡೋದು ಅಂತ ನಮ್ಮ ಸ್ಟೇಟ್ ಗಮನಕ್ಕೆ ಬಂದಿದೆ. ಅವರು ಇವಾಗ ನಮ್ಗೆ ಅಲ್ಲಿಂದ ಫ ಒಂದು ನಮ್ಮ ಕನ್ಸರ್ನ್ ಆಫೀಸ್ ಕಾಲ್ ಮಾಡಿದರು. ಸೊ ಅದು ಅದಕ್ಕೆ ನಾವು ಅದನ್ನು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಸೊ ಅದೇನು ರಿಪೋರ್ಟ್ ಬರುತ್ತೆ ಅದನ್ನ ಸ್ಟೇಟಿಗೆ ಕಳಿಸ್ಕೊಡ್ತೀನಿ ನಾನು.
ತಮ್ಮ ಇಲಾಖೆಯಲ್ಲಿ ಇರುವಂಥ ಕೆಲವೊಂದು ಅಧಿಕಾರಿಗಳು ಸಹಿತ ಈ ರೀತಿ ಭ್ರಷ್ಟಾಚಾರದೊಳಗೆ ತಮ್ಮೂ ಕೂಡ ಶಾಮೀಲ್ ಆಗದೇ ಇರೋದು ಈಗ ಒಂದು ಸತಿ ಲೋಕಾಯುಕ್ತರ ದಾಳಿಗೆ ಸಿಕ್ಕಿದಾರಂತ ಇರೋದು ಸರ್.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಪತ್ರಕರ್ತರು ಕೂಡ ನೇರವಾಗಿ ಹೇಳ್ತಾ ಇರೋದು ಟಿ ಎಚ್ ಅವರಾಗಿರ್ಬೋದು, ಕೆ ಪಿ ಎಮ್ಗಾಗಿ ಕೆಲವೊಂದು ದುಡ್ಡು ನಡೀತಾ ಇದೆ ಸರ್ ಅಂತಾನೆ.
ಹ್ಞೂ ಹ್ಞೂ
ಈ ಥರ ಭ್ರಷ್ಟದಲ್ಲಿ ಕೆಲವೊಂದು ವ್ಯಕ್ತಿಗಳು ಟಿ ಎಚ್ ಆಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಅದು ಲೋಕಾಯುಕ್ತರ ದಾಳಕ್ಕೆ ಸಿಗದೇ ಹೋದ್ರೂ ತಮಗೆ ಪತ್ರಕರ್ತರು ಕೊಡುವಂಥ ಮಾಹಿತಿಯಲ್ಲಿ ತಾವು ಯಾವುದು ಕ್ರಮ ತಗೊಳ್ಬೋದು ಸರ್ ಅವ್ರನ್ನ?
ಅದೇ ಈ ಹಾಸ್ಪಿಟ್ಲ್ ಮೇಲೆ ಕ್ರಮ ತಗೋ K P M K P M E ಮೇಲೆ ನಮಗೆ ಸಿಕ್ಕ ಇವು ಬರ್ ಇವು ಬರ್ತವೆ, ನಮ್ಮ ಕಂಪ್ಲೇಂಟ್ ಬರ್ತಾ ಇರ್ತವೆ. ಸೊ ಯೂಶ್ವಲಿ ಈ ದಿನ ದಿನ ಬರುತ್ತೆ ಅಲ್ಲಿ ತುಂಬ ಕಡೆ ಸ್ವಲ್ಪ ಇಂಥವು ಅನ್ರಿಜಿಸ್ಟರ್ಡ್ ಡಾಕ್ಟರ್ಸು ಕ್ವ್ಯಾಕ್ಸು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ನೋಟಿಸ್ ಬರುತ್ತೆ. ಸೊ ಇದು ಇದು ನಾವು ಕನ್ಸರ್ನ್ಡ್ ಬಂದ ಕೂಡಲೇ ನಾವು ಕನ್ಸರ್ನ್ಡಲ್ಲಿ ಟಿ ಎಚ್ ಅವರಿಗೆ ನಾವು ಲೆಟ್ರ್ ಮುಖಾಂತರ ಅವ್ರಿಗೆ ನಾವು ಇದು ಮಾಡ್ತೀವಿ. ಆಮೇಲೆ ಅದಕ್ಕೆ ಒಬ್ಬ ನೋಡಲ್ ಆಫೀಸರ್ ಅಂತ ಡಾಕ್ಟರ್ ಬೂಯಿ ಅವರು ಇದ್ದಾರೆ, ಅವ್ರಿಗೆ ನೋಟಿಸ್ ತರ್ತೀವಿ. ಸೊ ಇವರು ಸಕ್ಷಮ ಅಧಿಕಾರಿ ಆಗ್ತಾರೆ. ಇವ್ರು ಹೋಗಿಬಿಟ್ಟು ಅಲ್ಲಿ ಇದ್ದರೆ ಅಂತ ಕಂಡು ಬಂದರೆ ಸೀಲ್ ಮಾಡಬೇಕಂತ ಅವಕಾಶ ಇದೆ. ಸೊ ಇದು ಸಕ್ಷಮ ಅಧಿಕಾರಿ ಡೈರೆಕ್ಟ್ಲಿ ಟಿ ಎಚ್ ಒ ಆಗ್ತಾರೆ. ಸೊ ಅವ್ರು ಸ್ಟ್ರಿಕ್ಟಾಗಿ ಇದನ್ನ ಗೈಡ್ಲೈನ್ಸ್ ಫಾಲೋ ಮಾಡಿ ಸ್ಟ್ರಿಕ್ಟಾಗಿ ಮಾಡಿದರೆ ಖಂಡಿತವಾಗಿ ನಾವು ಕಡಿವಾಣ ಹಾಕ್ಬೋದು ನಾವು.